ಸ್ನೇಹಿತರೆ, ನಮ್ಮ ಭಾರತದಲ್ಲಿರೋ ರೈತರು ಕೂಡ ಹಾಗೂ ನಮ್ಮ stock market ಅಲ್ಲಿ ಇನ್ವೆಸ್ಟ್ ಮಾಡೋ ಜನ ಕೂಡ ಎರಡು ಒಂದೇನೆ. ಈ ಮಾತು ಕೇಳ್ಬೇಕಾದ್ರೆ ಕೆಲವರಿಗೆ ಕೋಪ ಬರ್ಬೋದು, ಕೆಲವ್ರಿಗೆ ಏನು ಈ ತರ ಹೇಳ್ತಾ ಇದಾರೆ ಅನ್ಬೋ ಅಂತೀರಲ್ಲ. ಹೌದು ಸ್ನೇಹಿತರೆ, ನಮ್ಮ ಭಾರತದಲ್ಲಿರೋ ರೈತರು ಬಂದು ಕೆಲವೇ ಕೆಲವು ಪ್ರಗತಿಶೀಲ ರೈತರು ಯಾರ್ಯಾರು ಸಾವಯವ ಕೃಷಿ ಮಾಡಿರ್ಬೋದು, ಯಾರ್ಯಾರಿಗೆ ಕೃಷಿಲಿ ತುಂಬಾ ಅನುಭವ ಇದೆಯೋ ಅವ್ರು ಮಾತ್ರ ದುಡ್ಡನ್ನ ಮಾಡ್ತಾರೆ. ಹಾಗೂ ತುಂಬಾ ಜನ ಸ್ನೇಹ ರೈತರು ಯಾರ್ಯಾರು ಸೈಂಟಿಫಿಕ್ ಅಪ್ರೋಚ್ ಅಲ್ಲಿ ಹೋಗೋದಿಲ್ಲೋ, ಎಲ್ರು ಯಾವ್ದೇ ಬೆಳೆ ಬೆಳೀತಾರೆ ಅದನ್ನೇ ಎಲ್ಲ ಬೆಳೆ ಬೆಳ್ಕೊಂಡು ಹೋಗ್ತಾರೋ, ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲೋ, ಮಾರ್ಕೆಟ್ ಡೈನಾಮಿಕ್ಸ್ ಅರ್ಥ ಮಾಡ್ಕೊಳೋದಿಲ್ಲೋ, ಡಿಮ್ಯಾಂಡ್ ಸಪ್ಲೈ ಅರ್ಥ ಮಾಡ್ಕೊಳೋದಿಲ್ಲೋ, ವೆದರ್ ನೋಡೋದಿಲ್ವೋ, ಅಥವಾ ಅವ್ರು ಏನ್ ಬೆಳೆ ಬೆಳೀತಾರೋ ಅದಕ್ಕೆ ಒಂದು ಬೆಳೆ ಇನ್ಶೂರೆನ್ಸ್ ತಗೊಳೋದಿಲ್ಲೋ, ಅವರೆಲ್ಲ ಯಾರ್ದ ರೀತಿ ನಷ್ಟ ಅಂತಾರಲ್ಲ, ಅದೇ ರೀತಿಲೆಲ್ಲ ಕಳೆದ ನಾಲ್ಕೈದು ವರ್ಷದಲ್ಲಿ ಯಾರೆಲ್ಲ ನೀವೆಲ್ಲ stock market already ಬಂದಿದ್ದೀರಲ್ಲ, ನೀವು ಫ್ಯೂಚರ್ ಆಪ್ಷನ್ಸ್ ಮಾಡ್ತೀರಾ, ಒಂದು ಸ್ಮಾಲ್ ಕ್ಯಾಪ್ ಕಂಪ್ನೀಸ್ ತಗೊಂತೀರಾ, ಅಥವಾ ಎಲ್ಲೋ ಒಂದ್ ಕಡೆ ಹೇಳಿದ್ರು ಅಂತ ತಗೊಂತೀರಾ, ನಾನು ಆಪ್ಷನ್ ಟ್ರೇಡಿಂಗ್ ಮಾಡ್ತೀನಿ. ಸೊ ಹಿಂದೆ ಮುಂದೆ ಗೊತ್ತಿಲ್ದರೆ ಎಲ್ಲಾರು ಬಾ ಮಾಡ್ಬೋದು, ಎಲ್ಲಾರು ಕೃಷಿ ಮಾಡ್ಬೋದು, ಎಲ್ಲಾರು ದುಡ್ಡು ಮಾಡ್ಬೋದು ಅಂತ ಎಲ್ಲಿ ರೈತರು ಅನ್ಕೊಂತಾರೆ. ಅದೇ ರೀತಿಯಲ್ಲಿ stock market ಬಂದು ಎಲ್ಲಾ ರೀತಿಲಿ ದುಡ್ಡು ಮಾಡ್ಬೋದು ಅಂತ ಅನ್ಕೊಂಡಿದಾರಲ್ಲ, ಆ ಕಡೆ ರೈತರು ಕೂಡ ಪಾಪ ಎಷ್ಟೊಂದ್ ಕಡೆ ದುಡ್ಡನ್ನ ಕಳ್ಕೊಂತಾರಲ್ಲ, ಅದೇ ರೀತಿ ನೀವು ಕೂಡ ದುಡ್ಡು ಕಳ್ಕೊಂಡಿದ್ದೀರಾ. ಏನಕ್ಕೆ ಇದೆರಡು ನಾನು ಪ್ಯಾರಲ್ ಆಗಿ ಹೇಳ್ತೀನಿ ಅಂದ್ರೆ ಸ್ನೇಹಿತರೆ, ಒಂದ್ ಸಣ್ಣದಾಗಿ ನಮ್ಮ ಕರ್ನಾಟಕದ ಎಕ್ಸಾಂಪಲ್ ಕೊಡ್ತೀನಿ ಬನ್ನಿ. ನೀವು ಎಲ್ಲರಿಗೂ ಗೊತ್ತು, ಕಳೆದ ಏನಿಲ್ಲ ಅಂದ್ರೆ ಒಂದು ಎರಡ್ ಮೂರು ವರ್ಷದಲ್ಲಿ ಒಂದು ಸೈಕಲ್ ನೋಡಿ, ಎರಡ್ ಮೂರು ವರ್ಷದಲ್ಲಿ ಏನಿಲ್ಲ ಅಂದ್ರೂ ಒಂದು ಈರುಳ್ಳಿ ಬೆಲೆ ಏನಿಲ್ಲ ಅಂದ್ರೆ ಗಗನಕ್ಕೆ ಏರುತ್ತೆ. ಏನಿಲ್ಲ ಅಂದ್ರೆ ಸರಿಸುಮಾರು ನೂರು, ನೂರಿಪ್ಪತ್ತು, ನೂರೈವತ್ತು ರೂಪಾಯಿಗೆ ಹೋಗಿತ್ತು ಒಂದು ಕೆಜಿ ಈರುಳ್ಳಿ. ಈ ನೂರು, ನೂರೈವತ್ತು ಹೋದಾಗ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ತಾನ್ ಮುಂದು ತಾನ್ ಮುಂದು ಅನ್ಕೊಂಡು ಜನ ಎಲ್ಲಾರು ಕೂಡ ಈರುಳ್ಳಿ ಬೆಳೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ ಬೆಲೆ ಏನಿಲ್ಲ ಅಂದ್ರೆ ನೂರ್ ನೂರೈವತ್ತು ಕೊಟ್ಟು ಹೋಯ್ತಲ್ವಾ. ಅದೇ ರೀತಿಲೇ ಆ ಈರುಳ್ಳಿ ಕಟಾಲಿಗೆ ಬಂದಾಗ ಅಥವಾ ಯಾವಾಗ ಮಾರ್ಕೆಟ್ಗೆ ಬಂದಾಗ ಏನಿಲ್ಲ ಅಂದ್ರೆ ಎಲ್ಲರೂ ಈರುಳ್ಳಿನೇ ಬೆಳೆದಿರ್ತಾರೆ. ಅವಾಗ ಏನಾಗುತ್ತೆ, ನೂರು ನೂರೈವತ್ತು ರೂಪಾಯಿ ಕೆಜಿ ಏನಿಲ್ಲ ಅಂದ್ರೂ ಐದು ರೂಪಾಯಿ ಹತ್ತು ರೂಪಾಯಿಗೆ ಬಂದ್ಬಿಡುತ್ತೆ. ಹೌದಾ ಅಲ್ಲ ಸ್ನೇಹಿತರೆ? ಅದೇ ರೀತಿಲಿ ಕೂಡ stock market ಅಲ್ಲೂ ಕೂಡ ಸ್ನೇಹಿತರೆ, ಎಷ್ಟೊಂದ್ಸರಿ ಈ small cap companies, mid cap companies ಎಲ್ಲ ಒಂದ್ ಕಡೆ ಬೆಲೆ ಜಾಸ್ತಿ ಆಗ್ತಾ ಇರುತ್ತೆ. ಒಂದು ಕಂಪ್ನಿ ಬೆಲೆ ಜಾಸ್ತಿ ಆಗ್ತಾ ಇರಂಗೆ ತಾನ್ ಮುಂದು ತಾನ್ ಮುಂದು ಅಂತ ಎಲ್ರೂ ಹೋಗಿ ಅಲ್ಲಿ ಹೇಳಿದ್ರು ಇಲ್ಲಿ ಹೇಳಿದ್ರು ಎಲ್ಲ ತಗೊಂಡ್ಬಿಡ್ತಾರೆ. ನಿಜವಾಗ್ಲೂನು ಇಷ್ಟೆಲ್ಲಾ ಜನ ತಗೊಂತಾ ಇದ್ರಲ್ಲ, ಅದು ಮುಂದೆ ಆ ಬಿಸ್ನೆಸ್ ಅಲ್ಲಿ ಅಷ್ಟು ಆ ಕಂಪ್ನಿ ತುಂಬಾ ಒಳ್ಳೆ ಕಂಪ್ನಿನ ನೋಡೋದಿಲ್ಲ. ಅದೇ ರೀತಿ ನಮ್ಮ ರೈತರು ಕೂಡ ನನ್ನ ಸುತ್ತಮುತ್ತಲು ಎಲ್ಲರೂ ಈರುಳ್ಳಿ ಬೆಳೀತಾ ಇದ್ರಲ್ಲ, ಈರುಳ್ಳಿ ಎಲ್ಲರೂ ಬೆಳೆ ಒಂದ್ ಎರಡ್ ಮೂರ್ ತಿಂಗಳಾಗ್ತಾರಂಗೆ ಮಾರ್ಕೆಟ್ ಅಲ್ಲಿ ಬಂದು ಈರುಳ್ಳಿ ಓವರ್ ಸಪ್ಲೈ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ರೇಟ್ ಕಡಿಮೆ ಆಗಿದೆ ಅಂತ ಯಾರು ಯೋಚನೆ ಮಾಡೋದೇ ಇಲ್ಲ. ಎಲ್ರಿಗೂ ಗೊತ್ತು, ಬಟ್ ಯಾವ್ದ್ರ ಬಗ್ಗೆ ಯೋಚನೆ ಮಾಡಲ್ಲ. ನಿಮ್ಗೂ ಅಷ್ಟೇ ಸ್ನೇಹಿತರೆ, ಎಲ್ರಿಗೂ ನಿಮ್ಗೆ ಗೊತ್ತಿತ್ತು ಯಾವ್ದೋ ಒಂದು ಕಂಪ್ನಿ ಇಪ್ಪತ್ತು ರೂಪಾಯಿ ತಗೊಂಡಿದ್ದು ಇನ್ನೂರು ರೂಪಾಯಿ ಹೋಯ್ತು ಅಂದ್ರೆ ಅದು ಸಸ್ಟೈನಬಲ್ ಅಲ್ಲ ಅಂತ. ಬಟ್ ಏನು ಅಂದ್ರೆ, ನಾನ್ ಇನ್ನೂರು ರೂಪಾಯಿ ತಗೊಂಡು ನಾನ್ನೂರು ರೂಪಾಯಿಗೆ ಆಚೆ ಬಂದ್ಬಿಡ್ತೇನಪ್ಪ, ಅದಾದ್ಮೇಲೆ ಎಷ್ಟು ಕನ ಹೋಗ್ಲಿ, ಈ ತರ ಅನ್ಕೊಂಡ್ ಅನ್ಕೊಂಡ್ ನೀವು ದುಡ್ಡು ಕಳ್ಕೊಂಡಿದ್ರಲ್ಲ. ನಮ್ಮ ಬಡ ರೈತರು ಅಷ್ಟೇ ಸ್ನೇಹಿತರೆ, ಹಿಂದೆ ಮುಂದೆ ನೋಡಲ್ಲ, ಬಟ್ ಅದೇ ರೀತಿಲಿ ಎಲ್ಲಾರು ಏನ್ ಬೆಳೀತಾ ಇರ್ತಾರೋ ಅದೇ ರೀತಿಲಿ ಮಾಡ್ಕಳ್ಕೊಂತಾರೆ.
ಇದನ್ನ ಕರೆಕ್ಟ್ ಅಪ್ರೋಚ್ ಏನು ಅಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ, ಯಾರ್ಯಾರು ಪ್ರಗತಿಶೀಲ ರೈತರು, ಯಾರ್ಯಾರು ಸಾವಯವ ಕೃಷಿ, ನಾನು ಸಾವಯವ ಕೃಷಿ ಅಂದ್ರೆ ನಾನು stock market ಅಲ್ಲಿ ವ್ಯಾಲ್ಯೂ ಇನ್ವೆಸ್ಟಿಂಗ್ ಅಂತ ಹೇಳ್ತೀನಿ. ಸಾವಯವ ಕೃಷಿಯಲ್ಲಿ ಏನಾಗುತ್ತೆ ಸ್ನೇಹಿತರೆ, ಸಾವಯವ ಕೃಷಿಯಲ್ಲಿ ಯಾವತ್ತಿದ್ರು ಇನಿಷಿಯಲಿ ಲಾಭ ಕಡಿಮೆ. ಅದೇ ತರ ವ್ಯಾಲ್ಯೂ ಇನ್ವೆಸ್ಟಿಂಗ್ ಅಲ್ಲಿ ನೀವು ಯಾವತ್ತಿದ್ರು ಲಾಭ ಕಡಿಮೆ. ವರ್ಷಕ್ಕೆ ಏನಿಲ್ಲ ಹನ್ನೆರಡು ಹದಿಮೂರು ಪರ್ಸೆಂಟ್ ಲಾಭ ಬರ್ಬೋದು ವರ್ಷಕ್ಕೆ. ನಾನು ಇದನ್ನ ವರ್ಷಕ್ಕಂದ್ರೆ ಎಷ್ಟೋ ಜನ ಹೇಳ್ತಾರೆ ನಾನು ತಿಂಗಳಿಗೆ ಹನ್ನೆರಡು ಹದಿಮೂರು ಪರ್ಸೆಂಟ್ ಮಾಡ್ತೀನಿ ಅನ್ನೋರು ಈರುಳ್ಳಿ ರೈತರು ಅನ್ಕೊಂಡಿರ್ತಾರಲ್ಲ, ಆ ತರ ಆಗ್ತಾರೆ. ಈರುಳ್ಳಿ ರೈತರು ಸ್ನೇಹಿತರೆ ಕೆಲವು ಸಲ ಬಂಪರ್ ಆಗಿ ಪ್ರಾಫಿಟ್ ಮಾಡ್ಬೋದು, ಒಂದ್ ಕೋಟಿ ರೂಪಾಯಿ ಒಂದ್ ಎಕರೆಗೆ ಮಾಡ್ಬೋದು ಯಾವಾಗ ನೂರ್ ನೂರೈವತ್ತಲ್ಲಿ. ಬಟ್ ಆ ದುಡ್ಡು ಸಸ್ಟೈನ್ ಆಗೋದಕ್ಕೆ ಕಷ್ಟ. ಯಾವತ್ತಿದ್ರು ವ್ಯವಸ್ಥಿತವಾಗಿ ಒಂದು ಮಲ್ಟಿ ಕ್ರಾಪ್ ಕಲ್ಚರ್ ಆಗಿ ಯಾರೊಂದು ಸೈಂಟಿಫಿಕ್ ಆಗಿ ಅಪ್ರೋಚ್ ಯಾರು AgricultureVsStockMarket ಮಾಡ್ತಾರಲ್ಲ, ಲಾಂಗ್ ಟರ್ಮ್ ಅಲ್ಲಿ ಅವರೇ ಸಸ್ಟೈನ್ ಆಗೋದು. ಅದೇ ರೀತಿ stock market ಅಲ್ಲಿ ಕೂಡ ಅಸೆಟ್ ಅಲೋಕೇಶನ್, ನಾನು ಪ್ರತಿಯೊಂದು ಹತ್ರ ನೂರು ರೂಪಾಯಿ ನೂರು ರೂಪಾಯಿ ತಗೊಂಡೋಗಿ stock market ಅಲ್ಲಿ ಹಾಕೋದಲ್ಲ, ಅದು ಹೋಗಿ ಒಂದು small cap companies mid cap companies ಹಾಕೋದಲ್ಲ. ನಾನು ಒಂದು ಐವತ್ತು ಅರವತ್ತು ರೂಪಾಯಿ stock market ಒಂದು ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀನಿ, ಒಂದು ಗೋಲ್ಡ್ ನ ಒಂದು ಟೆನ್ ಪರ್ಸೆಂಟ್ ತಗೊಂತೀನಿ, ಫಿಕ್ಸ್ಡ್ ಇನ್ಕಮ್ ಅಥವಾ ಒಂದು ಎಫ್ ಡಿ ಎಸ್ ಅಲ್ಲಿ ಒಂದು ಟೆನ್ ಪರ್ಸೆಂಟ್ ಇಡ್ತೀನಿ. ಇದೆಲ್ಲ ಯಾರು ಕ್ಲೀನ್ ಆಗಿ ಪ್ಲಾನ್ ಮಾಡ್ಕೊಂತಾರಲ್ಲ ಅವರು ಯಾವುದೇ ರೀತಿಲಿ ಆ ಪ್ರಗತಿಶೀಲ ರೈತರಂತರ ಅವರು ತುಂಬಾ ಚೆನ್ನಾಗಿ ಲಾಂಗ್ ಟರ್ಮ್ ಅಲ್ಲಿ ಸಸ್ಟೈನ್ ಆಗ್ತಾರೆ. ವಾಪಸ್ ಬರೋಣ ಬನ್ನಿ ಸ್ನೇಹಿತರು. ಸಾವಯವ ಕೃಷಿಲಿ ಏನಾಗಿತ್ತು ಅಂತ ಹೇಳಿದ್ರೆ, ಇನಿಷಿಯಲಿ ಗೊತ್ತು ಯಾವ್ದೇ ರೀತಿ ಕೆಮಿಕಲ್ಸ್ ಉಪಯೋಗಿಸಲ್ಲ, ಯಾವ್ದೇ ರೀತಿ ನಿಮ್ಗೆ ಹೈಬ್ರಿಡ್ ಇದನ್ನು ಉಪಯೋಗಿಸಲ್ಲ, ನಮ್ಮ ವ್ಯಾಲ್ಯೂ ಚೈನ್ ಏನಿರುತ್ತಲ್ಲ ಅದೇ ರೀತಿಲೇ ಯಾವ್ದೇ ರೀತಿಲಿ ಓಲ್ಡ್ ಮೆಥಡಾಲಜಿಲೇ ಮಾಡ್ತಾರೆ, ಹಾಗೂ ಅವ್ರಿಗೆ ಖರ್ಚು ಇರೋಲ್ಲ. ಅದೇ ರೀತಿಲೇ ನಮ್ಮ ವ್ಯಾಲ್ಯೂ ಇನ್ವೆಸ್ಟಿಂಗ್ ಪ್ರಿನ್ಸಿಪಲ್ಸ್ ಏನಾಗಿತ್ತಂದ್ರೆ, ಗೊತ್ತಿಲ್ದಿರೋ ಕಂಪ್ನೀಸ್ ತಗೊಳಲ್ಲ, ಒಳ್ಳೆ ಡಿವಿಡೆಂಡ್ ಈಲ್ಡ್ ಕಂಪ್ನೀಸ್ ಯಾವ್ದು ಮೂರ್ ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ವರ್ಷಕ್ಕೆ ಡಿವಿಡೆಂಡ್ ಬರ್ತಾರೆ ಆ ತರ ಕಂಪ್ನೀಸ್ ತಗೊಂತಾರೆ, ಒಳ್ಳೆ ಮ್ಯಾನೇಜ್ಮೆಂಟ್ ಇರುತ್ತೆ. ಈ ತರ ಕಂಪ್ನೀಸ್ ಚೆನ್ನಾಗಿ ತಗೊಂಡು ಇನಿಷಿಯಲಿ ತಗೊಬೇಕಂದ್ರೆ ತುಂಬಾ ಕಷ್ಟ ಆಗಿದೆ, ಅಂದ್ರೆ ಕ್ಯಾಪಿಟಲ್ ಇರಲ್ಲ. ಒಂದ್ ನಾಲ್ಕೈದು ವರ್ಷ ಈ ತರ ಒಳ್ಳೊಳ್ಳೆ ಕಂಪ್ನಿ ಸ್ಟಾಕ್ ಪೋರ್ಟ್ಫೋಲಿಯೋ ಬಿಲ್ಡ್ ಮಾಡ್ಕೊಂಡು ಆರಾಮಾಗಿ ಕುಂತ್ಕೊಂತಾರೆ. ಅದೇ ತರ ಸಾವಯವ ಮಾಡೋ ರೈತರು ಕೂಡ ಕ್ಲೀನಾಗಿ ಒಂದ್ ನಾಲ್ಕೈದು ವರ್ಷ ಕಷ್ಟಪಟ್ಟು ಆ ನಾಲ್ಕೈದು ವರ್ಷದಲ್ಲಿ ಅವ್ರಿಗೆ ಏನೂ ರಿಟರ್ನ್ ಬರಲ್ಲ. ಆದ್ರೆ ನಾಲ್ಕೈದು ವರ್ಷ ಆದ್ಮೇಲೆ ಒಂದ್ಸಲಿ ಆ ಭೂಮಿ ಅಡ್ಜಸ್ಟ್ ಆದ್ಮೇಲೆ ಒಂದ್ಸಲಿ ಅವ್ರು ಹಾಕೊಂಡಿರೋ ಟಿಂಬರ್ ಮರಗಳಾಗಿರ್ಬೋದು, ಫ್ರೂಟ್ಸ್ ಮರಗಳಾಗಿರ್ಬೋದು, ಅಥವಾ ವಿಧ ವಿಧವಾದ ಮಲ್ಟಿಕಲ್ಚರಲ್ ಕ್ರಾಪ್ಸ್ ಹಾಕೊಂಡ್ಮೇಲೆ ಅವ್ರಿಗೆ ಆರಾಮಾಗಿದ್ರು ಕೂಡ ಆ ಜಮೀನಿಂದ ಈಲ್ಡ್ ಬರ್ತಾನೆ ಇರುತ್ತೆ. ಅದೇ ರೀತಿಲೇ ಈ ಯಾರು ವ್ಯಾಲ್ಯೂ ಇನ್ವೆಸ್ಟಿಂಗ್ ನ ಫಾಲೋ ಮಾಡ್ತಾರಲ್ಲ, ಯಾರ್ಯಾರು ಒಳ್ಳೆ ಡೀಪ್ ಡಿಸ್ಕೌಂಟ್ ಕಂಪ್ನೀಸ್ನ, ವೆಲ್ ಮ್ಯಾನೇಜ್ ಕಂಪ್ನೀಸ್ನ ಒಳ್ಳೆ ಬೆಲೆಯಲ್ಲಿ ತಗೊಂಡು ಅದಕ್ಕೆ ಆ ನಾಲ್ಕೈದು ವರ್ಷ ಬಿಟ್ಟು ಅದು ಒಳ್ಳೆ ಒಂದ್ಸಲಿ ಕಂಪ್ನಿ ದೊಡ್ಡದಾಗಿ ವಾಪಸ್ ಅದನ್ನ ಆ ಲಾಭ ಬರಕ್ ಶುರು ಆದಾಗ ಅಥವಾ ಅದರಿಂದ ಡಿವಿಡೆನ್ಸ್ ಎಲ್ಲ ಬರಕ್ ಶುರು ಆದಾಗ ನಾಲ್ಕೈದು ವರ್ಷ ಕಷ್ಟಪಟ್ಟಿರ್ತಲ್ಲ, ಅದು ಅವ್ರಿಗೆ ಏನಿಲ್ಲ ಅಂದ್ರೂ ಸರಿ ಸುಮಾರು ಹಾಗೇ ಮುಂದೆ ಹೋಗುತ್ತೆ. ಬಟ್ ಈ ದಿನ ಸ್ನೇಹಿತರೆ ಸಾವಯವ ಕೃಷಿ ಎಷ್ಟ್ ಜನ ಎಷ್ಟ್ ಎಷ್ಟು ಜನ ಮಾಡ್ತಾರೆ ಅಂತ ಹೇಳಿದ್ರೆ ಯಾರು ಮಾಡೋದೇ ಇಲ್ಲ ಸ್ನೇಹಿತರೆ. ಏನಿಲ್ಲ ಅದು ತೊಂಬತ್ತರಷ್ಟು ಜನ ಮಾಡೋದೇ ಇಲ್ಲ. ಈ ದಿನನೂ ಕೂಡ ಸ್ನೇಹಿತರೆ stock market ಅಲ್ಲಿ ಯಾರ್ಯಾರು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಯಾರ್ಯಾರು ಬಂದು ವ್ಯಾಲ್ಯೂ ಇನ್ವೆಸ್ಟಿಂಗ್ ಅಲ್ಲಿ H D F C bank ತಗೊಂಡಿದಾರ, ಕೋಟಕ್ bank ತಗೊಂಡಿದಾರ ಒಂದು ವರ್ಷದಲ್ಲಿ? ಯಾಕಂದ್ರೆ ಹತ್ತು ವರ್ಷ ವ್ಯಾಲ್ಯೂಯೇಷನ್ ಅಲ್ಲಿ ಲೋ ಇತ್ತು, ಇಂಥ ವ್ಯಾಲ್ಯೂಯೇಷನ್ ಸಿಗ್ತಾನೆ ಇರಲಿಲ್ಲ. ಯಾರು ತಗೊಂಡಿದಾರ ಅಂದ್ರೆ ಈ ವಿಡಿಯೋ ನೋಡ್ತಾರೆ ತೊಂಬತ್ತರಷ್ಟು ಜನ ಯಾರು ತಗೊಂಡೇ ಇಲ್ಲ. ಎಲ್ಲಾರು ಯಾವ ಕಂಪ್ನೀಸ್ ತಗೊಂಡಿದ್ದು? Defence companies, railway companies. Companies ಚೆನ್ನಾಗಿರ್ಬೋದು, ಆದ್ರೆ ಆದ್ರೂ ಆ ಲೈಫ್ ಟೈಮ್ ಹೈ ವ್ಯಾಲ್ಯೂಯೇಷನ್ ಹೋಗಿತ್ತು. ಅಂದ್ರೆ ಈರುಳ್ಳಿ ಬೆಲೆ ಹತ್ತು ರೂಪಾಯಿ ಇರುವಾಗ ಯಾರು ಬೆಲೆಲಿಲ್ಲ. ಯಾವಾಗ ನೂರ ಹತ್ತು ರೂಪಾಯಿಗೆ ಹೋಯ್ತಲ್ಲ ಅವಾಗ ಎಲ್ಲರೂ ಬೆಳೆಯಕ್ ಶುರು ಮಾಡಿದ್ರು. ಅಲ್ಲಿ ಏನ್ ಎಂಡ್ ಆಯ್ತೋ ಇಲ್ಲೂ ಅದೇ ತರ ಎಂಡ್ ಆಯ್ತು ಸ್ನೇಹಿತರೆ. ಸೊ ಅದೇ ರೀತಿಯಲ್ಲೇ ಎಸ್ಪೆಷಲಿ ನಿಮ್ಗೊಂದು ಜಮೀನಿನಲ್ಲಿ ಅಥವಾ ನೀವು ರೈತನ ಬದುಕು ಕೂಡ stock market ಅಲ್ಲಿ ನೀವು ಇನ್ವೆಸ್ಟ್ ಮಾಡೋದು ಕೂಡ ಎರಡು ಪ್ಯಾರಲ್ ಆಗಿದೆ. ನೀವು ಸುತ್ತಲೂ ಕೂಡ ಹಿಸ್ಟಾರಿಕಲ್ ವೇ ನೋಡಬೇಕು, ಏನೇನಾಗಿದೆ ಅಂತ ನೋಡ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಇದರ ಲಾಭ ಖಂಡಿತ ಸ್ನೇಹಿತರೆ.